avibhakath ಕುಟುಂಬವು ಕೆಲವು ತಲೆಮಾರಿನ ರಕ್ತ ಸಂಬಂಧಗಳ ಸಮೂಹವಾಗಿದ್ದು, ಸಾಮಾನ್ಯ ವಾಸಸ್ಥಳ, ಅಡುಗೆ ಮನೆ ಹಾಗೂ ಸಾಮೂಹಿಕ ಆಸ್ತಿಯ ಒಡೆತನ ಮತ್ತು ಮುಖ್ಯಸ್ಥನ ಆಳ್ವಿಕೆಗೆ ಒಳಪಟ್ಟ ಕುಟುಂಬ ವ್ಯವಸ್ಥೆಯನ್ನು avibhakath ಕುಟುಂಬ ಎಂದು ಕರೆಯುತ್ತೇವೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ avibhakath ಕುಟುಂಬದ ಅನುಕೂಲಗಳೇನು ಹಾಗೂ ಅದರಿಂದಾಗುವಂಥ ಅನಾನುಕೂಲಗಳೇನು ಎಂಬುದರ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ avibhakath ಕುಟುಂಬದ ಅನುಕೂಲಗಳು. 1. ಆರ್ಥಿಕ anukula. avibhakath ಕುಟುಂಬ ಆಸ್ತಿಯನ್ನು ಸಣ್ಣ ಸಣ್ಣ ಹಿಡುವಳಿಗಳಾಗುವುದನ್ನು ತಪ್ಪಿಸುತ್ತದೆ. ಪ್ರತಿಯೊಬ್ಬ ಸದಸ್ಯರ ದುಡಿಮೆ ಮತ್ತು ಸಹಕಾರದಿಂದ ಆರ್ಥಿಕ ಚಟುವಟಿಕೆಗಳು ವೃದ್ಧಿಸಿ ವ್ಯಕ್ತಿಯ ಸರ್ವಾಂಗೀಯ ಬೆಳವಣಿಗೆಗೆ ಇದು ಇಲ್ಲಿ ಅನುಕೂಲವಾಗುತ್ತದೆ. 2. ಸದಸ್ಯರ ರಕ್ಷಣೆ. avibhakath ಕುಟುಂಬವು ತನ್ನ ಸದಸ್ಯರನ್ನು ಪ್ರತಿಯೊಂದು ಹಂತದಲ್ಲೂ ಸಂರಕ್ಷಣೆ ಮಾಡುತ್ತದೆ. ಜನನ, ಬಾಲ್ಯ, ಯೌವನ, ಪ್ರೌಢಾವಸ್ಥೆ ಮತ್ತು ವೃದ್ಧಾಪ್ಯ ಹಾಗೂ ರೋಗ ರುಜಿನ, ಸಾವು ಮತ್ತು ಇನ್ನಿತರ ಸಂಕಷ್ಟದಲ್ಲಿ ನೆರವನ್ನು ಇದು ನೀಡುತ್ತದೆ. ಮೂರನೇದಾಗಿ ಮನರಂಜನೆ. avibhakath ಕುಟುಂಬವು ತನ್ನ ಸದಸ್ಯರಿಗೆ ಇಲ್ಲಿ ಮನರಂಜನೆ ಕೂಡ ಇಲ್ಲಿ ನೀಡುತ್ತದೆ. ಹಾಗೆ ಇದ್ರ ಜೊತೆಗೆ ಇಲ್ಲಿ ಎಲ್ಲರೂ ಒಟ್ಟಿಗೆ ಆಟ, ಓಟ ಇದರಲ್ಲಿ ನಾವು ಭಾಗವಹಿಸುವುದು. ಇದರಿಂದ ಈ avibhakath ಕುಟುಂಬದಲ್ಲಿ ಐಕ್ಯತೆಯು ಕೂಡ ಇಲ್ಲಿ ಅಂದರೆ ಒಗ್ಗಟ್ಟು ಕೂಡ ಬೆಳೆಯುತ್ತದೆ. 4. ವ್ಯಕ್ತಿತ್ವ ವಿಕಾಸ. avibhakath ಕುಟುಂಬವು ತನ್ನ ಸದಸ್ಯರ ಕುಟುಂಬದ ಸಾಂಸ್ಕೃತಿಕ ಚೌಕಟ್ಟಿನಲ್ಲಿ ತಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಇದು ಪ್ರೇರಣೆಯನ್ನು ನೀಡುತ್ತದೆ. ಈ ನಿಟ್ಟಿನಲ್ಲಿ ಇಲ್ಲಿ ವ್ಯಕ್ತಿಯು ತಾಳ್ಮೆ, ಸಹನೆ, ಸಹಕಾರ, ಸೇವಾ ಮನೋಭಾವನೆ ಮತ್ತು ವಿಧೇಯತೆಯನ್ನು ಇಲ್ಲಿ ಕಲಿಯುತ್ತಾರೆ. ಸ್ವಾರ್ಥದ ಬದಲಾಗಿ ಇಲ್ಲಿ avibhakath ಕುಟುಂಬದ ಸದಸ್ಯರು ತ್ಯಾಗ, ಶಿಸ್ತು, ಸಂಯಮವನ್ನು ಇದು avibhakath ಕುಟುಂಬದ ಪ್ರಭಾವದಿಂದ ಇಲ್ಲಿ ಎಲ್ಲ ಸದಸ್ಯರು ಬಳಸಿಕೊಳ್ಳುತ್ತಾರೆ. 5. ಸಮಾಜವಾದದ ಪರಿಕಲ್ಪನೆ. avibhakath ಕುಟುಂಬವು ಸಹಕಾರಿ ಸಂಘದಂತೆ ಇಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಈ ಕುಟುಂಬದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ವಯಸ್ಸು, ಶಕ್ತಿ, ಲಿಂಗ ಮತ್ತು ಇನ್ನಿತರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಕಾರ್ಯವನ್ನು ನಿರ್ವಹಿಸುತ್ತಾನೆ. ಹಾಗೆ ಕುಟುಂಬದ ಉದ್ಯೋಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಇಲ್ಲಿ ಶ್ರಮಿಸುವ ಮೂಲಕ ಸಂಪತ್ತನ್ನು ಕ್ರೋಢೀಕರಿಸುತ್ತಾರೆ. ಇವೆಲ್ಲ ಪ್ರವೃತ್ತಿಗಳು ಸಮಾಜವಾದದ ತತ್ವವನ್ನು ಪರೋಕ್ಷವಾಗಿ ಎತ್ತಿ ಹಿಡಿಯುವಂಥ ಕಾರ್ಯವನ್ನು ಇಲ್ಲಿ avibhakathವು ಕುಟುಂಬ ಮಾಡುತ್ತದೆ. ಸಾಮಾನ್ಯವಾಗಿ avibhakath ಕುಟುಂಬದಲ್ಲಿ ಅಡುಗೆ ಮನೆ ಅಥವಾ ಒಲೆಯಿಂದ ತಯಾರಿಸಿದ ಆಹಾರ ಸೇವನೆಯು ಸಹಜವಾಗಿ ಪರಸ್ಪರ ಇಲ್ಲಿ ಹೊಂದಾಣಿಕೆ ತತ್ವದ ಮೇಲೆ ಆಧಾರದ ಮೇಲೆ ಸಿದ್ಧವಾಗುತ್ತದೆ.
ಸ್ವಾಭಾವಿಕವಾಗಿ ಕುಟುಂಬದ ಆಂತರಿಕ ಸಂಬಂಧಗಳು ಮತ್ತು ಇನ್ನಿತರ ವ್ಯಕ್ತಿಗಳ ಧಾರಾಳತನ ಮತ್ತು ವಾತ್ಸಲ್ಯ ಪಡೆದ ವ್ಯಕ್ತಿಗಳು ಇದೇ ರೀತಿಯ ಪ್ರವೃತ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ಫ್ರೆಂಡ್ಸ್, ಗೊತ್ತಾಯ್ತಲ್ಲ, ಇವು ಇಷ್ಟು ಅವಿಭಕ್ತ ಕುಟುಂಬದಲ್ಲಿ ಆಗುವಂಥ ಅನುಕೂಲಗಳೇನು ಎಂಬುದರ ಬಗ್ಗೆ ಈ 5 ಪಾಯಿಂಟ್ಸ್ ಮೂಲಕ ನಿಮಗೆ ಮಾಹಿತಿಯನ್ನು ನೀಡಿದ್ದೇವೆ, ಈ ವಿಡಿಯೋ ಮೂಲಕ ತಿಳಿಸಿದ್ದೇನೆ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಜೊತೆಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.